ಈ ವೀರಪ್ಪನ್ ಕಾಡು ನಾವೇನು ಎಂ ಎಂ ಹಿಲ್ಸ್ ಕಾಡು ಅಂತ ಹೇಳ್ತೀವಿ, ಅದು ಸಾಮಾನ್ಯವಾದ ಕಾಡಲ್ಲ. ಅಂದರೆ ಈ ಕಾಡು ಏನಿದೆ ಇದು ಮೂರು ರಾಜ್ಯಗಳಿಗೆ ಸೇರ್ಕೊಂಡಿದೆ. ಒಂದು ಕರ್ನಾಟಕ, ತಮಿಳುನಾಡು, ಕೇರಳ. ನಾವು ಈಗ ಹೊಸೂರಿಂದ ಆಚೆ ಡಂಕ್ನಿ ಕೋಟೆಗೆ ಹೋದರೆ ಅಲ್ಲಿಂದ ಕೇರಳ ಮಲ್ಲಾಪುರಂವರೆಗೂ ಈ ಕಾಡಿದೆ. ಹೀಗೇನೆ ಸತ್ಯಮಂಗಲ ಕಾಡು, ಈಗೆಲ್ಲ ಎಲ್ಲ ಕಡೆ ಅವನ ಮೂಮೆಂಟ್ಸ್ ಇತ್ತು. ಅವನ ಮೂಮೆಂಟ್ಸ್ ಮುಖ್ಯವಾಗಿ ಮೇಲುಮಲೈ, ಹಾಗೇನೆ ನಾಗಮಲೆ, ಮಂಜುಮಲೆ, ಜೇನುಗುಡ್ಡ ಅವನ ಇದು ಇದ್ದಿದ್ದ ಜಾಗಗಳು. ಹಾಗೇನೆ ಮಾರ್ಟಳ್ಳಿ, ದಿನ್ನಳ್ಳಿ, ಮೀಣ್ಯಂ, ಉಗ್ಯಂ, ನಾಲಾರ್ ರಸ್ತೆ, ಅಂದಿಯೂರು ಕಾಡು, ಬರಗೂರು ಕಾಡು, ಹಾಗೆ ಪಾಲಾರು, ನಂತರ ಗೋಪಿನಾಥಂ ಏರಿಯಾ, ನಂತರ ತಾಳಿಬೆಟ್ಟ, ಒಡೆಯರ್ಪಾಳ್ಯ ಕಡೆ, ಹೀಗೆ ರಾಮಾಪುರ, ನೆಲ್ಲೂರು ಈ ಕಡೆ ಅವನ ಎಲ್ಲ ಕೂಡ ಆ ಕಾಡಲ್ಲಿ ಅವನ ಮೂಮೆಂಟ್ಸ್ ಇತ್ತು. ಈ ರೀತಿ ಅವನು ಎಲ್ಲ ಕಡೆ ಒಂದು ಕಡೆ ತಪ್ಪಿದ್ರೆ ಇನ್ನೊಂದು ಕಡೆ ಹೋಗ್ತಿದ್ದ. ಜೊತೆಗೆ ಇಲ್ಲಿ ಜೀವ ನದಿಗಳಾಗಿ ಐದು ನದಿಗಳು ಹರಿತಾ ಇದ್ದು. ಒಂದು ಭವಾನಿ ನದಿ, ಎರಡನೇದಾಗಿ ಮಾಯಾರ್ ನದಿ, ಮೂರನೇದಾಗಿ ನಾವು ಹೇಳ್ಬೇಕು ಅಂದ್ರೆ ಸೊ ಚಿನ್ನಾರ್ ನದಿ, ಆಮೇಲೆ ಪಾಲಾರು, ಕಾವೇರಿ ನದಿಗಳು. ಒಟ್ಟು ಐದು ನದಿಗಳು, ದೊಡ್ಡ ದೊಡ್ಡ ನದಿಗಳಿಲ್ಲಿ ಹರಿತಾ ಇದ್ದು. ವಿಶಾಲವಾದ ಪ್ರದೇಶ, ದಟ್ಟವಾದ ಕಾಡು, ಕೆಲವು ಕಡೆ ಕುರ್ಚುಲ್ ಕಾಡುಗಳು, ಆಮೇಲೆ ಗುಡ್ಡಗಳು, ಸುತ್ತಲೂ ಗುಡ್ಡಗಳು. ಸೊ ಈ ಪ್ರದೇಶದಲ್ಲಿ ಇವನು ಹೆಚ್ಚು ಮೂಮೆಂಟ್ ಇತ್ತು. ಮೊದಲು ಮೊದಲು ಆರು ಸಾವಿರ ಕಿಲೋಮೀಟರ್ ಅಂತರ್ ಇದು ಏರಿಯಾಗಳಲ್ಲಿ ಇವನು ಚಲನವಲನ ಇತ್ತು. ಯಾವಾಗ ಪೊಲೀಸ್ ಅಟ್ಯಾಕ್ ಆಗ್ತಾ ಇವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಬಂತೋ ಇವನು ವಿಸ್ತಾರಗೊಳ್ತಾ ಹೋದ ಹೊರಗಡೆ. ಈಗ ಇದ್ರೆ ಇನ್ನೊಂದು ಕಡೆ ಕೇರಳ ಕಡೆ, ಅಲ್ಲಿ ತಪ್ಪಿದ್ರೆ ತಮಿಳ್ನಾಡು ಕಡೆ, ಅಲ್ಲಿ ತಪ್ಪಿದ್ರೆ ಕರ್ನಾಟಕದ ಬಾರ್ಡರ್ ಕಡೆ, ಈ ಥರ ಅವನು ಮೂಮೆಂಟ್ ಆಗ್ತಾ ಇತ್ತು. ಸೊ ಈಗಿರುವಾಗ ಪೊಲೀಸ್ ಆಫೀಸರ್ಸ್ ಮೊದಲನೇದಾಗಿ ಬಂದಂಥವ್ರು ಕೆ ಯು ಶೆಟ್ಟಿ, ಅವ್ರು ಹೋದ ನಂತರ ಎಸ್ ಟಿ ಮಡಿಯಾಳ್ ಸಾಹೇಬರು ಕೆಲಸ ಮಾಡ್ತಾ ಇದ್ರು. ಈ ಪ್ರಸ್ತುತ ಎಸ್ ಟಿ ಮಡಿಯಾಳ್ ಸಾಹೇಬರು ಮಾಡ್ತಕ್ಕಂಥ ಸಮಯದಲ್ಲಿ ಏನಾಗೋಯ್ತು ಅಂತ ಹೇಳಿದ್ರೆ, ಸ್ವಲ್ಪ ದಿನಗಳ ಕಾಲ ಯಾವುದೇ ಮಾಹಿತಿಯನ್ನು ಯಾರು ಕೊಡದ ಹೋದ್ರು. ಯಾಕೆಂದ್ರೆ ಯಾವಾಗ ಡಿ ಎಫ್ ಒ ಶ್ರೀನಿವಾಸನ್ ಹತರಾಗ್ತಾರೆ, ಅವ್ರ ತಲೆಯನ್ನು ರುಂಡವನ್ನು ಕತ್ತರಿಸ್ಕೊಂಡು ಹೋಗಿರ್ತಾರೆ, ಮಾಹಿತಿದಾರರಿಗೆ ಹೊಡಿಲಿಕ್ಕೆ ಪ್ರಾರಂಭ ಮಾಡ್ತಾನೆ ವೀರಪ್ಪನ್. ಹೀಗಾಗಿ ಏನ್ ಮಾಡ್ತಾರೆ, ಎಲ್ಲರೂ ಭಯಭೀತರಾಗಿ ಯಾರನ್ನ ಕೇಳಿದ್ರು ತೆರಿಯಾದ್ ಪೋಯ ತೆರಿಯಾಸ್ವಾಮಿ ತೆರಿಯಾಸ್ವಾಮಿ ಅಂತಾನೆ ಹೇಳ್ತಾ ಇದ್ರು. ಈ ಮೂಮೆಂಟಲ್ಲಿ ಇರುವಾಗ ಶಕೀಲ್ ಅಹಮದ್, ಈ ಶಕೀಲ್ ಅಹಮದ್ ಬಗ್ಗೆ ನಾನೊಂದೆರಡು ನಿಮಿಷ ಹೇಳಲೇಬೇಕು. ಯಾಕೆಂದ್ರೆ ನಾನು ಶಕೀಲ್ ಅಹಮದ್ ದಸರಾ ಡ್ಯೂಟಿ ಮಾಡಿದ್ವಿ. ಅದ್ ಈ ವೀರಪ್ಪನ್ ಕಾ ಅವ್ರಿಗೆ M M L C transfer ಆಗೋದಕ್ಕಿಂತ ಮುಂಚೆ ಮೈಸೂರು ದಸರಾದಲ್ಲಿದ್ವಿ. ದಸರಾದಲ್ಲಿ ತುಂಬ ಇಬ್ಬರು ಜೊತೆನಲ್ಲೇ ಕೆಲಸ ಮಾಡೋದ್ರಿಂದ ಆತ್ಮೀಯವಾಗಿದ್ವಿ. ಅವ್ರು ನನಗಿನ್ನ ಎರಡು ಮೂರು ವರ್ಷ ಸೀನಿಯರ್, ಅಂದರೆ ಸಬ್ ಇನ್ಸ್ಪೆಕ್ಟ್ರಲ್ಲಿ. ಆನಂತರ ಅವರು ಪಂಚನಹಳ್ಳಿನಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ರು. ಅವರು ಎಮ್ ಎಸ್ ಸಿ ಪದವೀಧರರು, ಭೂಗರ್ಭಶಾಸ್ತ್ರದಲ್ಲಿ ಅವರು ಎಮ್ ಎಸ್ ಸಿ ಮಾಡಿದ್ರು. ಅವರು ನಾನು ಒಂದ್ಸಾರಿ ಪಂಚನಹಳ್ಳಿಗೆ ಹೋದಾಗ, ಅಂದರೆ ಅಲ್ಲೇ ಹೋಗಿದ್ದೆ ಮಾತಾಡಿಸ್ಲಿಕ್ಕೆ, ಅಂದರೆ ಇದೆಲ್ಲ ಮುಗಿದು ಆರು ತಿಂಗಳಿಗೆ ನಾನು ಅವರು ಇರೋ ಊರಿಗೆ ಹೋಗಿದ್ದೆ. ಅಂದರೆ ಪಂಚನಹಳ್ಳಿನಲ್ಲಿದ್ದರು, ಪುಸ್ತಕಗಳೆಲ್ಲ ಇಟ್ಕೊಂಡಿದ್ರು. ಅವಾಗ ನಾನು ಹೋದಾಗ ನನ್ನ ಜೊತೆಗೆ ತಿಂಡಿ ಎಲ್ಲ ಮಾಡಿ ಕಾಫಿ ಕುಡಿದು ಹೇಳಿದ್ರು, ಏನು ಮಾಡೋದು ಇಲ್ಲಿದ್ದೀನಿ ಪಂಚನಹಳ್ಳಿ ಅಂತ. ಅಲ್ಲಿ ವಿಚಾರ ಮಾಡಿದಾಗ ಅಲ್ಲೇ ಅವ್ರ ಕೆಲಸ ಪ್ರಾರಂಭ ಆಗಿತ್ತು. ಯಾವುದೇ ಒಂದು ಬ ವೈನ್ ಸ್ಟೋರ್ ಆಗಲಿ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಆಗಲಿ, ಯಾವುದು ಕೂಡ ನಿಯಮ ಮೀರಿ ಒಂದು ಐದು ನಿಮಿಷ ಕೂಡ ಇರಂಗಿಲ್ಲ. ಐದು ನಿಮಿಷ ಮುಂಚೆ ಕ್ಲೋಸ್ ಆಗಬೇಕಿತ್ತು. ಸುತ್ತು ಹೆಸರು ತಗೊಂಡ್ಬಿಟ್ಟಿದ್ರು ಆಗಲೇ ಅವರು. ಆ ವಿಷಯವನ್ನು ನಾನು ಗ್ರಹಿಸಿ ಆ ವಿಷಯವನ್ನು ಕೂಡ ಹೇಳಿದೆ, ಈ ಥರ ನೀವು ಕೆಲಸ ಮಾಡ್ತಾ ಇದ್ರಿ, ಇಲ್ಲ ಏನಾದ್ರು ಮಾಡ್ಬೇಕು ಜೀವನದಲ್ಲಿ, ಒಳ್ಳೆ ಕೆಲಸಗಳೇ ನಾನು ಮಾಡಲಿಕ್ಕೆ ಬಂದಿರೋದು ಇಲಾಖೆಗಿಲ್ಲ, ನಾನು ಕೆ ಎಸ್ ಏನೋ ಓದಿ ಹೋಗ್ತಿದ್ದೆ ಅಂದರು. ಅಲ್ಲಿಂದ ಬರ್ಬೇಕಾದ್ರೆ ನಾನು ಎಮ್ ಎಮ್ ಎಲ್ಸ್ಗೆ ಹೋಗ್ಬೇಕಾದ್ರೆ ಇವರೇ ಟ್ರಾನ್ಸ್ಫರ್ ಆಗಿ ಬಂದಿದ್ರು. ಯಾಕೆಂದರೆ ದಿನೇಶ್ ಸಬ್ ಇನ್ಸ್ಪೆಕ್ಟರ್ ಸತ್ತ ನಂತರ ಇವರು ಎಮ್ ಎಮ್ ಎಲ್ ಚಾರ್ಜ್ ಇವರೇ ತಗೊಳ್ಳೋದು, ಯಾರು ಬರಲ್ಲ ಆಫೀಸರ್ಸು. ಯಾಕೆಂದರೆ ಯಾವಾಗ ವೀರಪ್ಪನ್ ಕೊಲೆ ಮಾಡ್ತಾನೆ, ಸಾಯಿಸ್ತಾ ಇದ್ದಾನೆ ಅಂದರೆ ಯಾರು ಬರೋಕ್ಕೆ ಇಷ್ಟಪಡಲ್ಲ ಆಫೀಸರ್ಸು. ಇವ್ರು ಬಂದು ಧೈರ್ಯದಿಂದ ತಗೊಂಡಿರ್ತಾರೆ. ಈ ರೀತಿ ಇರುವಾಗ ಇವ್ರ ಪರಿಚಯ ನನಗಾಗುತ್ತೆ. ಇವ್ರ ಪರಿಚಯ ಯಾವಾಗ ಆಗ್ತದೋ ಅವ್ರು ನನಗೆ ಕೆಲವು ಸಲಹೆಗಳನ್ನೆಲ್ಲ ಕೊಟ್ಟಿರ್ತಾರೆ. ನೋಡು, ವೀರಪ್ಪನ್ ಅಮಾವಾಸ್ಯೆ ದಿನ ಎಲ್ಲಿ ಆದ್ರೂ ಒಂದು ಹತ್ರ ಅಟ್ಯಾಕ್ ಮಾಡ್ತಿರ್ತಾನೆ. ಅವನು ಏನಾದ್ರು ಒಂದು ಪ್ರಾಣಿಗಳನ್ನ ಅಥವಾ ಇನ್ನೊಂದನ್ನ ಮಾಡಿ ಅವನು ರಕ್ತವನ್ನ ದೇವಿಗೆ ಅರ್ಪಿಸ್ತಿರ್ತಾನೆ. ಸೊ ಇದರಿಂದ ನೀನು ಸ್ವಲ್ಪ ಎಚ್ಚರಿಕೆಯಿಂದ ಇರುವಂತ ಎಲ್ಲ ಕೆಲವು ರಹಸ್ಯವಾದ ವಿಚಾರಗಳು ಅವು ಇವು ಚರ್ಚೆ ಮಾಡ್ತಾ ಇದ್ವಿ. ಅಲ್ಲಿಂದ ನಾನು ಪಾಲಾರ್ ಚೆಕ್ ಪೋಸ್ಟಲ್ಲಿ ಇದ್ದೆ, ಪಾಲಾರ್ ಗೇಟ್ ಅದು ಇದ್ದಾಗ ಇಲ್ಲಿ ಒಂದು ಕಾರ್ಯಾಚರಣೆಗೋಸ್ಕರ ದಿನನಿತ್ಯ ಮಾಹಿತಿಯನ್ನು ಕಲೆಕ್ಟ್ ಮಾಡೋದು. ಯಾಕೆಂದ್ರೆ ನಾವೆಲ್ಲ ಹೇಳ್ತಾ ಇದ್ವಿ, ನೋಡಿ ಏನು ಮಾಡಿದ್ರು ನೇರವಾಗಿ ಕೂಮಿಂಗ್ ಮಾಡಿ ಅವನು ಕೊಲ್ಲೋದು ಕಷ್ಟ, ಇಷ್ಟು ವಿಶಾಲವಾದ ಫಾರೆಸ್ಟು. ಅದಕ್ಕೆ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಅವ್ರನಿಂದ ನಾವು ಮಾಹಿತಿದಾರರ ಮೂಲಕ ಅವ್ರ ನಿಜವಾದ ಜಾಗವನ್ನು ಗುರುತಿಸಿ ಅವನ ಸ್ಥಳವನ್ನು ಅವಾಗ ನಾವು ಅವನ್ನ ಹಿಡಿಬೋದೇ ಹೊರತು ಏಕಾಏಕಿ ಇಷ್ಟೆಲ್ಲ ಸುತ್ತೋದ್ರಿಂದ ಪ್ರಯೋಜನ ಇಲ್ಲ, ಇಷ್ಟು ಜನ ಪೊಲೀಸ್ ಇದ್ದೀವಿ, ಇಷ್ಟು ಜನ ಸಿಬ್ಬಂದಿಗಳಿದ್ದೀವಿ ಅಂತ ಎಲ್ಲ ಮಾತಾಡ್ಕೊಂಡು ಇರುವಾಗ ಕೊನೆಗೆ ಒಂದು ಸಾರಿ ಅವ್ರಿಗೆ ಆಶಾ ಒಂದು ಮಾಹಿತಿದಾರ ಸಿಕ್ಕಿದ. ಆ ಮಾಹಿತಿದಾರ ಏನಂದ್ರೆ ರಾಮಾಪುರ. ಆ ರಾಮಾಪುರದಲ್ಲಿ ಅವನು ಮಿಲಿಟ್ರಿ ಹೋಟ್ಲ್ ಇಟ್ಕೊಂಡಿದ್ದ, ಮುತ್ತುರಾಮ ಅಂತ. ಇನ್ನೊಬ್ಬ ಬಾರಲ್ಲಿ ಕ್ಯಾಶಿಯರ್ ಆಗಿದ್ದ ನಟರಾಜ ಅಂತ. ಅಷ್ಟೊತ್ತಿಗೆ ಅವಾಗಲೇ ನಾಗರಾಜ ಅಂತಕ್ಕಂಥವನು ವೀರಪ್ಪನ್ ಗ್ರೂಪ್ಗೆ ಹದಿನೈದು ದಿನಕ್ಕೊಮ್ಮೆ ಆಹಾರ ಧಾನ್ಯಗಳನ್ನು ಸರಬರಾಜು ಮಾಡ್ತಾ ಇದ್ದ. ಈ ರೀತಿ ಇರುವಾಗ ಇದು ಒಂದು ಮಾಹಿತಿ ಸಿಕ್ತು. ಸರ್ಕಾರ ಏನ್ ಮಾಡಿತ್ತು, ವೀರಪ್ಪನ್ ತಲೆಗೆ ಇಪ್ಪತ್ತು ಲಕ್ಷ ಘೋಷಿಸಿತ್ತು, ಆ ಗುರುನಾಥನ್ ತಲೆಗೆ ಹತ್ತು ಲಕ್ಷ ಘೋಷಿಸಿತ್ತು ಸರ್ಕಾರ. ಈ ವಿಷಯ ಇವ್ರಿಗೂ ತಲುಪಿತ್ತು. ಈ ಮಾಹಿತಿದಾರರಿಗೆ ಈ ದುಡ್ಡು ಹೆಂಗಾರು ನಾವು ಪಡ್ಕೋಬೋದಲ್ಲ, ನಾವು ಮಾಹಿತಿ ಕೊಟ್ರೆ ಅಂತೇಳಿ ಮುತ್ತುರಾಮ ಮತ್ತು ನಟರಾಜ ಈ ವಿಷಯವನ್ನ ಶಕೀಲ್ ಅಹಮದ್ ಅವರಿಗೆ ತಿಳಿಸಿದ್ದಾರೆ.
ಶಕೀಲ್ ಅಹಮದ್ ತಿಳಿಸಿದ ನಂತರ ಶಕೀಲ್ ಅಹಮದ್ ಅವರು ಚುರುಕಾಗಿ ಇವ್ರ ಹತ್ರ, ಇವರೇ ಬಾತ್ಮೀದಾರರು ಪೊಲೀಸ್ಗೆ, ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಎಲ್ಲ ದುಡ್ಡು ಖರ್ಚಿಗೆಲ್ಲ ಕೊಡ್ತಾ ಇದ್ರು ಇವರು. ಹೀಗಾಗಿ ಅವ್ರೇನ್ ಮಾಡಿದ್ರು, ಬೆಟ್ಟದಲ್ಲಿ ಬಂದು ಮಾಹಿತಿ ಕೊಟ್ಟರು, ಈ ತರ ಇದೆ ಸ್ಟೇಷನ್ಗೆ ಬಂದು ರಹಸ್ಯವಾಗಿ. ಆಗ ಶಕೀಲ್ ಅಹಮದ್ ಅವರು ಏಕಾಂಗಿಯಾಗಿ, ಅವ್ರ ಹತ್ರ ಒಂದು ಸುವೇಗ ಇತ್ತು, ಆ ಸುವೇಗದಲ್ಲಿ ಏಕಾಂಗಿಯಾಗಿ ಇವನ್ನ ಕರ್ಕೊಂಡು ಇವ್ರನ್ನ ಕಾಡಿಗೆ ಹೋಗಿದ್ದಾರೆ. ಆ ರಾಮಾಪುರದಿಂದ ಹತ್ತಿರದಲ್ಲಿರ್ತಕ್ಕಂಥ ಕಾಡು ಕಾರಳ್ಳಿ ಕಾಡು. ಅಲ್ಲಿ ಹೋದಾಗ ಇವ್ರು ಏನ್ ಮಾಡ್ತಾರೆ, ಇವರಿಬ್ರು ಯಾವುದೇ ಮಾಹಿತಿದಾರರಾಗ್ಲಿ ಅವರು ಪಕ್ಷಿಗಳ ತರ ಜಿಂಕೆಗಳ ತರ ಈ ತರ ಕಿರ್ಚಿ ಹೇಳ್ಬೇಕು, ಅದು ಸಿಗ್ನಲ್ ಅವ್ರಿಗೆ. ಇವನು ಹೋಗಿ ಜಿಂಕೆ ತರ ಕಿರ್ಚೋದು, ಯಾರು ಮುತ್ತುರಾಮ. ಹೋಗ್ಬಿಟ್ಟಾಗ ಅವಾಗ ಏನ್ ಮಾಡಿದ್ದಾರೆ, ಫಸ್ಟ್ ಯಾರು ಶಬ್ದ ಬಂದಿಲ್ಲ, ಇಲ್ಲೆಲ್ಲಿ ಇಲ್ಲ ಅಂತೇಳಿ ಇನ್ನೇನು ಬರಬೇಕು ಅಷ್ಟರಲ್ಲಿ ಆ ಕಡೆಯಿಂದ ಇನ್ನೊಂದು ಇದೇ ಥರ ಧ್ವನಿ ಬಂದಿದೆ. ಬಂದ ತಕ್ಷಣನೇ ಹೀಗೀಗೆ ಅಂತ ಹೇಳಿದ್ದಾರೆ. ಹೇಳಿದ ತಕ್ಷಣ ಸರಿ ಆಯಿತು. ಅಲ್ಲಿಂದ ಏನು ಮಾಡಿದ್ರು ಇವರು ಹೋಗುವಾಗ ಏನು ಮಾಡಿದ್ರು ಈ ಮಾಹಿತಿ ಅಂತ ಹೇಳಿದ್ರೆ, ಖಚಿತವಾದ ಮಾಹಿತಿ ಮುತ್ತುರಾಮ, ಇನ್ನೊಬ್ಬ ನಾಗು ನಾಯ್ಕ್ ಅಂತಿದ್ದ, ನಟರಾಜ, ನಾಗರಾಜ, ಇವ್ರು ನಾಲ್ಕು ಜನರಿಗೂ ಈ ಒಂದು ಮಾಹಿತಿಯನ್ನು ಕೊಟ್ಟರೆ ಲೀಕ್ ಆಗ್ತದೆ ಅಂತ ಒಬ್ಬನಿಗೆ ಮಾತ್ರ ಹೇಳಿದ ಮುತ್ತುರಾಮ, ಮುತ್ತುರಾಮ ಮತ್ತು ನಟರಾಜ್ಗೆ. ಎಂದ್ರೆ ಇವನು ನಾವು ಅವನು ಈ ಈ ರೀತಿ ನಮಗೆ ಪರಿಚಯ ಇದ್ದಾರೆ ಅಂತ ಹೇಳು, ನಾವು ದಂತ ತಗೋತೀವಿ, ಗನ್ ವ್ಯಾಪಾರಿ ನಮಗೆ ಪರಿಚಯ ಇದ್ದಾರೆ ಅಂತ ಅವ್ರಿಗೆ ಹೇಳು ಅಂತ ಹೇಳ್ದ. ಹೇಳಿದ ಮೇಲೆ ಇವ್ರು ಹೋಗಿ ಮಾಹಿತಿ ಕೊಟ್ಟರು. ಆಗ್ತಾನೆ ಪೊಲೀಸ್ಗೆ ಕೊಲ್ಲಬೇಕು ಅಂತೇಳಿ ಇವನು ಗುಂಡುಗಳು ಬೇಕಾಗಿತ್ತು. ಒಂದೊಂದೇ ಗುಂಡು ಪಾಯಿಂಟ್ ತ್ರೀ not three ರೈಫಲಲ್ಲಿ ಹೊಡೆದ್ರೆ ಬರೋದು, ಆಮೇಲೆ ಡಬಲ್ ಬ್ಯಾರ್ ಗನ್ನಲ್ಲಿ ಹೊಡೆದ್ರೆ ಜಾಸ್ತಿ ಎಫೆಕ್ಟ್ ಆಗಲ್ಲ ಜನಕ್ಕೆ, ನನಗೆ ಏಕಾಏಕಿ ಒಂದೇ ಸಾರಿ ಹತ್ತಾರು ಗುಂಡುಗಳು ಫೈರ್ ಆಗಬೇಕು ಅನ್ನೋದು ಅವ್ರ ಆಸೆ ಇತ್ತು. ಅವಾಗ ಇದು ಹೇಳಿದಾಗ ಗುರುನಾಥ್ಗೆ ತುಂಬ ಖುಷಿ ಆಗೋಯ್ತು. ಆಯ್ತು ಕರ್ಸ್ಬಿಡು ಅಂತ ಹೇಳ್ಬಿಟ್ಟ. ಅವನು ಬಲಗೈ ಬಂಟ, ವೀರಪ್ಪನ ಬಲಗೈ ಬಂಟ, ಬಹಳ ಚಾಣಾಕ್ಷ ಅವನು. ಅವನದೇ ಎಲ್ಲ ಅಲ್ಲಿ ಮ್ಯಾನೇಜ್ಮೆಂಟ್, ದಂತ ಮಾರೋದು, ಗಂಧ ಮಾರೋದು, ಅದ್ರ ದುಡ್ಡು ಶೇಖರಣೆ ಎಲ್ಲ ಪ್ರತಿಯೊಂದು ವೀರಪ್ಪನ ಎಲ್ಲ ಅವನೇ ನೋಡ್ಕೋತಾ ಇದ್ದ. ಯಾವಾಗ ಇದು ಮಾಹಿತಿ ಸಿಕ್ತೋ ಬಂದು ಶಕೀಲ್ ಅಹಮದ್ ಅವ್ರಿಗೆ ಹೇಳಿದ್ರು, ಇಲ್ಲ ಅವ್ರು ಒಪ್ಕೊಂಡಿದ್ದಾರೆ, ಇವತ್ತು ಹೋಗ್ಬೋದು ನಾವು ಸರ್. ಇವ್ರೇನ್ ಮಾಡಿದ್ರು, ಮ್ಯಾಗ್ಝಿನ್ಗಳು ಅದರಲ್ಲಿ nine point nine nine magazines, point three nought three rounds ಅದರದ್ದು ಒಂದು ಮ್ಯಾಗ್ಝಿನ್ನು, ಆಮೇಲೆ ಎ ಕೆ ಫಾರ್ಟಿ ಸೆವೆನ್ ಒಂದು ಮ್ಯಾಗ್ಝಿನ್ನು, ರೈಫಲ್ಸ್ ತಗೊಂಡೋಗಿಲ್ಲ, ಬರೀ ಮ್ಯಾಗ್ಝಿನ್ಸ್ ಅಂದರೆ ಗುಂಡುಗಳು ತಗೊಂಡೋಗಿ ಆ ದಿನ ಇವ್ರ ಜೊತೆಗೆ ಹೋದಾಗ ಅವನು ಸೇಮ್ ಜಿಂಕೆ ಥರ ಅರಚಿದಾಗ ಅವ್ರು ಬಂದಿದ್ದಾನೆ ಗುರುನಾಥ್. ಬಂದ ತಕ್ಷಣನೇ ಹೀಗೆ ಮಾತುಕತೆ ಎಲ್ಲ ಆದಾಗ ಅವನು ದೂರದಿಂದ ಇದ್ದು ಇವನ್ ಕರೆಸಿದ್ದಾನೆ ಮಾಹಿತಿದಾರನ. ಅವ್ರು ಹೋಗಿ ಇವರೇ, ಇವನ ಹೆಸರು ಶಿವರಾಜ್ ಅಂತ ಹೆಸರಿಟ್ಟಿದ್ದಾರೆ ಯಾರಿಗೆ, ಶಕೀಲ್ ಅಹಮದ್ಗೆ, ಇವರು ವ್ಯಾಪಾರಸ್ಥರು ಅಂತ. ಸರಿ, ಈಗೆಲ್ಲ ಆಯಿತು, ಮಾತುಕತೆ ಆಯಿತು. ಇವ್ರು ಹಿಂದಿಲಿ ಮಾತಾಡೋದು, ಯಾರು, ಶಕೀಲ್ ಅಹಮದ್.
ಅದನ್ನು ಮುತ್ತುರಾಮ ತಮಿಳಲ್ಲಿ ಅವನಿಗೆ ಹೇಳೋದು, ಅವನಿಗೆ ಕನ್ನಡ ಬರೋಲ್ಲ, ಯಾರಿಗೆ? ಗುರುನಾಥ್ಗೆ. ತಮಿಳಲ್ಲಿ ಕಮ್ಯುನಿಕೇಶನ್ ಮಾಡೋದು, ಅವನು ಅವನಿಗೆ ಹೇಳಿದ್ದು ಇವನಿಗೆ ಇವರು ಕನ್ನಡದಲ್ಲಿ ಹೇಳೋದು, ಹಿಂಗೆ ಕಮ್ಯುನಿಕೇಶನ್ ಆಗಿದೆ. ಸರಿ, ಆದಮೇಲೆ ನೋಡ್ದ, ತುಂಬ ಖುಷಿ ಆಯಿತು. ಎಷ್ಟು ಫೈರ್ ಆಗ್ತದೆ? ಒಂದೇ ಸಾರಿ ಮೂವತ್ತು ರೌಂಡ್ ಫೈರ್ ಆಗ್ತದೆ, ಆಟೋಮೆಟಿಕ್ ಆಗ್ತದೆ, ಒಂದು ಸೆಕೆಂಡಲ್ಲೇ ಹತ್ತತ್ತು ಗುಂಡು ಫೈರ್ ಆಗ್ತವೆ. ಇವೆಲ್ಲ ಇವ್ರು ಯಾವಾಗ ಎಕ್ಸ್ಪ್ಲೇನ್ ಮಾಡಿಲ್ಲ, ಅವನಿಗೆ ಆಸೆ ಜಾಸ್ತಿ ಆಯಿತು. ಸರಿ, ಅವನ ಹತ್ರ ಏನಿದೆ? ಅವನ ಹತ್ರ five hundred express five hundred rifle rounds ಇತ್ತು. ಅದನ್ನು ತಗೊಂಡು ನೋಡಿದ್ರು ಮ್ಯಾಗ್ಝಿನ್ನು. ಸರಿ, ಇವರೊಂದು ಅದನ್ನು ಸ್ಯಾಂಪಲ್ಗೆ ಮ್ಯಾಗ್ಝಿನ್ನು ಒಂದು ಎರಡು ರೌಂಡ್ರು ಎರಡೆರಡು ರೌಂಡು ಸ್ಯಾಂಪಲ್ ಕೊಟ್ಟು ಅವನಿಗೆ ನಂಬಿಕೆ ಹುಟ್ಟಿಸ್ಬಿಟ್ರು. ಯಾರಿಗೆ? ಗುರುನಾಥ್ಗೆ. ಸರಿ, ನಾವು ಬರಬೇಕಾಗಿದ್ರೆ ನಮ್ಮ ಬಾಸ್ ಇದ್ದಾರೆ, ಅವರು ಮುಂಬೈಯಲ್ಲಿದ್ದಾರೆ, ಅವರೇ ಈ ಎ ಕೆ ಫಾರ್ಟಿ ಸೆವೆನ್ ಇವೆಲ್ಲ ತರೋದು, ತರ್ಬೇಕಾದ್ರೆ ತುಂಬ ಕಷ್ಟ, ಪೊಲೀಸ್ ಇದೆಲ್ಲ ಕಷ್ಟ ಇದೆ, ನಾವು ಅಲ್ಲಿಂದ ತರ್ತೀವಿ ಅಂತ ಹೇಳಿದ್ದಾರೆ. ಸರಿ ಆಯಿತು. ಅಷ್ಟೊತ್ತಿಗೆ ನಾನು ವೀರಪ್ಪನಿಗೆ ಹೇಳಿರ್ತೀನಿ, ಆವಾಗ ನಾನು ಬಂದು ಭೇಟಿ ಮಾಡಿಸ್ತೀನಿ ಅಂತ ಎಲ್ಲ ಹೇಳಿದ್ದಾನೆ. ಸರಿ ಆಯಿತು. ಇವ್ರೇನು ಮಾಡಿದ್ರು, ಈ ವಿಷಯವನ್ನು ಗ್ರಹಿಸಿ ಯಾರಿಗೂ ಈ ಸೀಕ್ರೆಟ್ ಹೇಳಿರಲಿಲ್ಲ. ಕೊನೆಗೆ ಒಂದು ಸಾರಿ ಇದು ವಿಷಯ ಇರುವಾಗ ಇನ್ನು ಮಿಡಲಲ್ಲಿ ನಾನು ಹೋಗಿದ್ದಾಗ ಒಂದು ಮಾತು ಹೇಳಿದ್ರು, ನಾನು ಈ ಥರ ನೆಕ್ಸ್ಟ್ ಮಂತಿಂದ ನಾನು ಓದಬೇಕು ಅಂತ ಇದ್ದೀನಿ, ಕೆ ಎಸ್ ಕಾಲ ಆಗ್ತದೆ ಅಂತ ಹೇಳಿದ್ದೆ, ಆಗ್ತದಂತೆ ಅಂತ. ಬೇಡ, ಇನ್ನು ಸ್ವಲ್ಪ ದಿನಕ್ಕೆ ಆಪ್ರೇಷನ್ ಮುಗಿಬೋದು, ಯಾಕೆ ಬಿಟ್ಟು ಹೋಗ್ತೀರಿ ಹಾಗೆ ಎಲ್ಲ ಹೇಳಿದರು. ಸರಿ, ಇಷ್ಟಾಯಿತು. ಸರಿ ಅಂದ್ಕೊಂಡು ನಮಗೆ ಯಾವುದು ಮಾಹಿತಿ ಕೊಡ್ತಿರ್ಲಿಲ್ಲ ಅವರು, ಬಟ್ ಮಾಹಿತಿ ಪಡ್ಕೋತಾ ಇದ್ರು, ಕೆಲವೊಂದು ಎಚ್ಚರಿಕೆ ಇದು ಹೇಳ್ತಾ ಇದ್ರು ಅಷ್ಟೇ. ಸರಿ, ಬಂದ್ವಿ. ಬಂದಾಗ ಹದಿನೈದು ದಿನಗಳ ನಂತರ ಈ ವಿಷಯವನ್ನ ಇವರಿಗೆ, ಯಾರಿಗೆ, ಹರಿಕೃಷ್ಣ, ಎಸ್ ಪಿ ಹರಿಕೃಷ್ಣ ಅವರಿಗೆ ಇವರು ಮಾಹಿತಿ ಕೊಟ್ಟಿದ್ದಾರೆ. ಅವರು ಏನಂದ್ರೆ ಅಗ್ರೆಸಿವ್ ಒಂಥರ, ಇನ್ನ ಎಂಗೇಜು ಅಗ್ರೆಸಿವ್ ಅಂದ್ರೆ ಸೇಮ್ ಒಂದು ಕ್ಷಣದಲ್ಲಿ ಈಗಲೇ ಹಿಡಿದು ಬಿಡ್ಬೇಕು, ಈಗಲೇ ಫೈರಿಂಗ್ ಹೋಗ್ಬೇಕು, ಈಗಲೇ ಕೊಂದು ಬಿಡ್ಬೇಕು ಅನ್ನೋ ನೇಚರ್ ಅವ್ರದ್ದು. ಸರಿ, ಈಗಿದ್ದಾಗ ಇವ್ರು ಹೇಳಿದ್ದಾರೆ, ಇಲ್ಲ ನಾವು ಶಾಂತವಾಗಿ ಮೂಮೆಂಟ್ ಮಾಡ್ಕೊಂಡು ಹೋಗ್ಬೇಕು, ನೀವು ವ್ಯಾಪಾರಿ ಇದರಲ್ಲಿ ಇರ್ರಿ ಅಂತ ಎಲ್ಲ ಹೇಳಿದ್ದಾರೆ. ಸರಿ ಆಯ್ತು ಅಂತೇಳಿ ಹೋದಾಗ ಒಂದು ಫಿಕ್ಸ್ ಆಗಿದೆ, ಏನು ಇವತ್ತು ಬೇಡ ನೆಕ್ಸ್ಟ್ ಹೋಗೋಣ ಅಂತ ಮಾಹಿತಿದಾರರು ಹೇಳಿದ್ದಾರೆ. ಇಲ್ಲ ಇಲ್ಲ ನಾಳೆ ಯಾಕೆ, ಇವತ್ತೇ ಹೋಗೋಣ ಅಂತ ರಾಮಾಪುರಕ್ಕೆ ಇವರೇ ಹೋಗಿದ್ದಾರೆ. ಹೋಗಿ ಅಲ್ಲಿಂದ ಅವನ್ನ ಕರ್ಕೊಂಡು ಬಾತ್ಮೀದಾರರನ್ನ ಅವತ್ತು ಹೋಗಿದ್ದಾರೆ. ಹೋದ ತಕ್ಷಣ ಏನಾಯಿತು, ಆಯಿತು ಇವನು ಹೋದ, ಇದೇ ಪ್ರಕಾರ ಮಾಹಿತಿ ಕೊಟ್ಟ, ಅವನು ಅರಚಿದ ಜಿಂಕೆ ಥರ. ಅದಾದ ನಂತರ ಸ್ವಲ್ಪ ಹೊತ್ತಾದ್ಮೇಲೆ ಇವು ಆ ಕಡೆಯಿಂದ ಧ್ವನಿ, ಅಲ್ಲಿಂದ ಹಿಂಗೆ ಕಾಡಿಂದ ಹಿಂಗೆ ಬರ್ತಾರೆ, ಇದೇ ಥರ, ಇದೇ ಕಾಡಲ್ಲೇ ತಾನೇ ಅದು ಹಂಚು, ಹಿಂಗೆ ಬರ್ತಾರೆ.
Chitraloka, Chitraloka.